Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮ್ಯಾನ್ಗ್ರೂವ್ ಫಾರೆಸ್ಟ್ನ ಬೋಟಿಂಗನ್ನು ಮುಗಿಸ್ಕೊಂಡು ಇವಾಗ kasargodದಲ್ಲಿರುವ Eco Beachಗೆ ಹೋಗ್ತಾ ಇದ್ದೀವಿ. ಇದು honnavaraದ ಅದ್ಭುತವಾದ ಬ್ಯೂಟಿಫುಲ್ ಆದ ಬ್ರಿಡ್ಜ್ ಇದು. ಅಲ್ಲಿಂದ ಇಲ್ಲಿಗೆ ಹೋಗಬೇಕಂದ್ರೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಹಾರ್ಡ್ಲಿ ಅಂದರೆ ನಿಮಗೆ ಟೂ ಟು ತ್ರೀ. ಇದು car parking ticket forty rupees ಇರುತ್ತೆ.
ಮ್ಯಾನ್ಗ್ರೂವ್ ಕಾಡಿಂದ ಇವಾಗ ನಾವು ಮುಗಿಸ್ಕೊಂಡು ಬಂದ್ವಿ ಬೋಟಿಂಗನ್ನು. Eco Beach ಹತ್ರ ಬಂದಿದ್ದೀವಿ. ಬಟ್ ಇಲ್ಲೂ ಕೂಡ ಫುಲ್ ರಶ್ ಇದೆ. ಹಾಂ.
ನೋಡಿ, ಕೆಲವೊಬ್ಬರೆಲ್ಲ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಹಾಗೆಯೇ ಕೆಲವೊಬ್ಬರೆಲ್ಲ ಬರ್ತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಬಿಸಿಲಲ್ಲಿ ಹೋದರೆ ಸಮ್ಮರ್ ಸೀಸನಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಕಣ್ಣು ಬಿಡೋಕ್ಕೂ ಕೂಡ ಆಗಲ್ಲ, ಆಟ ಆಡೋಕ್ಕೂ ಕೂಡ ಆಗಲ್ಲ. ಬಟ್ ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ, ತಂಪಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ಈವ್ನಿಂಗ್ ಟೈಮ್ ಆದಾಗ ಹೋದ್ವಿ, ಆರು ಗಂಟೆ ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು ಎಲ್ಲರೂ ಟಿಕೆಟ್ ತೊಗೊಳಕ್ಕೆ ನಿಂತಿದ್ದಾರೆ. ಅಂದರೆ Eco Beach ಹತ್ರನೇ Eco Beach park ಕೂಡ ಇದೆ. ಒಳಗೆ ಹೋಗಿ ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಅಂದರೆ ದೊಡ್ಡ ದೊಡ್ಡದಾದ ಗಾಳಿ ಮರ ಎಲ್ಲ ಇದೆ, ಅದ್ರ ಕೆಳಗೆ ಕುತ್ಕೋಬೋದು. ಹಾಗೆ ಮಕ್ಕಳ ಆಟ ಆಡೋಕ್ಕೆಲ್ಲ ಪ್ಲೇ ಗ್ರೌಂಡ್ ಥರ ಎಲ್ಲ ಇದೆ. ಸೊ ಚೆನ್ನಾಗಿದೆ ಒಳಗೆ. ಟೆನ್ ರುಪೀಸ್ ಕೊಟ್ಟು ಒಳಗೆ ಹೋಗ್ಬೋದು ಬೇಕಂದರೆ. ಸೊ ಟೆನ್ ರುಪೀಸ್ ಟಿಕೆಟನ್ನು ಕೊಟ್ಟು ಒಳಗೆ ಬಂದರೆ ಈ ಥರ ಇರುತ್ತೆ, ನೀವು ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಸಮುದ್ರದ ಒಳಗೆ ಸಿಗುವಂತಹ ಜೀವಿಗಳ ಚಿತ್ರಣವನ್ನೆಲ್ಲ ಇಟ್ಟಿದ್ದಾರೆ. ನೀವು
ನೋಡಿ, ಎಲ್ಲರೂ ಬೀಚಲ್ಲಿ ಹೋಗಿ ಆಟ ಆಡ್ಕೊಂಡು ಬಂದು ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಸ್ವೀಟ್ ನೀರಲ್ಲಿ. ಅಲ್ಲಿ ಉಪ್ಪು ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ. ಈ ಥರ
ಮೇ ಬಿ ಇಲ್ಲಿ Open ಪ್ಲೇಸಲ್ಲಿ ಸ್ನಾನ ಮಾಡೋಕೆ ಫೀಲ್ ಮಾಡೋದಿರುತ್ತೆ ಅನ್ಕೋತೀನಿ.
ಆರು ಗಂಟೆ ಆಗೋಯ್ತಲ್ಲ ಟೈಮ್, ಇವಾಗ ಆರು ಗಂಟೆ ಆಗೋಗಿದೆ. ಆದರೂ ಕೂಡ ತುಂಬ ಬಿಸಿಲು ಅನಿಸ್ತಾ ಇದೆ, ಯಾಕಂದರೆ ಯಾಕಂದರೆ ಸೆಕೆ ಇದಲ್ವಾ, ಅದಕ್ಕೆ. ಅಲ್ಲಿ ಎಲ್ಲರೂ ಬಂತು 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 ಕಡಲು ಬಂತು ಬಂತು ಬಂತು.
ಇನ್ನೊಂದೇನೆಂದರೆ ಸಮ್ಮರ್ ಸೀಸನಲ್ಲಿ ನೀರಿರುವಂತಹ ಪ್ಲೇಸ್ಗಳು ಸಖತ್ತಾಗಿ ಇರುತ್ತೆ. ಅದರಲ್ಲೂ ಬೀಚ್ಗಳಂತೂ ತುಂಬ ಅದ್ಭುತವಾಗಿ ಇರುತ್ತೆ. ಬಟ್ ಈವ್ನಿಂಗ್ ಟೈಮು ಅಥವಾ ಮಾರ್ನಿಂಗ್ ಟೈಮ್ ನೋಡಿಕೊಂಡು ಹೋಗಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಅಂದರೆ ಸಮ್ಮರ್ ಸೀಸನಲ್ಲಿ ತುಂಬ ಸೆಕೆ ಆಗಿಬಿಡತ್ತೆ, ಎಂಜಾಯ್ ಮಾಡೋಕ್ಕೆ ಆಗಲ್ಲ. ಹಾಗೆಯೇ ಚಿಕ್ಕವರಿದ್ದಾಗ ನಾವೆಲ್ಲರೂ ಈ ಆಟವನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಅದರಲ್ಲೂ ಬೀಚ್ ಸೈಡ್ ಇರೋರಂತೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ ಈ ರೀತಿಯಾಗಿ ಮಾಡಿದರೆ. ಹೊಂಡವನ್ನು ತೋಡಿ ಅದರಲ್ಲಿ ಮಕ್ಕಳ ಕಾಲನ್ನು ಹಾಕಿ ಈ ರೀತಿಯಾಗಿ ಮಾಡೋದು. ಸೊ ನಾನಂತೂ ಚಿಕ್ಕವಳಿದ್ದಾಗ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನನಗೆ ನೆನಪಿದೆ. ಹಾಗೆಯೇ ನನ್ನ ಮಗಳಿಗೂ ಕೂಡ ಮಾಡಿಸಿದ್ದು, ಅವಳಂತೂ ತುಂಬ ಖುಷಿಪಟ್ಟು ಫಸ್ಟ್ ಸ್ವಲ್ಪ ಅತ್ಲು, ಆಮೇಲೆ ಅವಳಿಗೆ ತುಂಬ ಖುಷಿ ಆಯಿತು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.